ಇನ್ನೇನು MARCH ಒಂದನೇ ತಾರೀಕಿಗೆ ಕನ್ನಡ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಏನು ಕ್ವಶನ್ ಪೇಪರ್ ಟಫ್ ಬರ್ತಾ, ಈಸಿ ಬರ್ತಾ, ಅಥವಾ ಏನೋ ನಾನು ಹಿಂದೆ ಮುಂದೆ ಅಥವಾ ನೋಡ್ಕೊಂಡು ಏನಾದರೂ ಬರಿಬೋದು ಅವಕಾಶ ಇರುತ್ತಾ, ಏನು ವೆಬ್ ಕ್ಯಾಮ್ರಾ ವೆಬ್ ಕ್ಯಾಮ್ರಾ ಹಾಕಿ ಮಾಡ್ತಾರಾ, ಕ್ಯಾಮ್ರಾ ಎಲ್ಲ ಇರುತ್ತಾ, ಅಥವಾ ಏನು ಸಮಾಚಾರ, ಹೇಗಿರುತ್ತೆ ಎಕ್ಸಾಮ್, ಏನು copy ಏನಾದರೂ ನಡೆಯುವಂಥ ಸಾಧ್ಯತೆ ಇದೆಯಾ, copy ಚೀಟಿ ಮಾಡಬಹುದಾ, ಪ್ರಶ್ನೆಗಳಿರುತ್ತೆ. ಈ ಪ್ರಶ್ನೆಗೆ ಇವತ್ತು ಈ ವಿಡಿಯೋದಲ್ಲಿ ನಾನು ಉತ್ತರ ಕೊಡ್ತಾ ಇದ್ದೇನೆ ಏನು ಮಾಡಬೇಕಂತ ನೋಡಿ. ಇನ್ನೂ ಯಾರು ಏನೋದಿಲ್ಲ ಕನ್ನಡ, ಇನ್ನೂ ಯಾರು ಏನೋದಿಲ್ಲ. ಚಾನಲನ್ನು ಜಸ್ಟ್ ಓಪನ್ ಮಾಡ್ಕೊಳ್ಳಿ. ಎಲ್ಲ ರೀತಿ ಇಂಪಾರ್ಟೆಂಟ್ಸ್ ಕ್ವಶನ್ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ಗ್ರಾಮರ್ ಸೆಕ್ಷನಲ್ಲಿ ಇರ್ತಕ್ಕಂಥ ಎಲ್ಲವನ್ನು ಹೇಳಿದ್ದೀನಿ. ಜಸ್ಟ್ ಒಂದ್ಸಲ ಹೋಗಿ ಅದನ್ನು ಕ್ಲಿಕ್ ಮಾಡಿ. ಬೇಕಂತಂದರೆ ಟೆಲಿಗ್ರಾಮ್ ಚಾನಲಲ್ಲಿ ಪಿ ಡಿ ಎಫ್ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ನಿಮಗೆ ಪಿ ಡಿ ಎಫಲ್ಲಿ ಸಿಗುತ್ತೆ. ಯಾರಿನ್ನೂ ಓದಿಲ್ಲ ಮೊದಲು ಹೋಗಿ ಓದಿ. ಈಗ ಮೊದಲನೇದಾಗಿ ಕ್ಯಾಮ್ರಾನ ಇಟ್ಟಿದ್ದಾರೆ. ಈ ಒಂದು ಅಪ್ಡೇಟ್ ಬಂದುಬಿಟ್ಟಿದೆ. ನಲವತ್ತು ಪರ್ಸೆಂಟ್ ಈ ಕ್ವಶನ್ ಪೇಪರ್ ತೆಗೆಯುವಂಥ ಪ್ಯಾಟರ್ನ್ ಏನಿದೆಯಲ್ಲ ಅದು ಇನ್ಕ್ರೀಸ್ ಆಗಿದೆ. ಮೂರು ಮಾಡಲ್ ಕ್ವಶನ್ ಪೇಪರ್ ಬಿಟ್ಟಿದ್ದಾರೆ, ಮೂರು ಬ್ಲೂ ಪ್ರಿಂಟನ್ನು ಬಿಟ್ಟಿದ್ದಾರೆ. ಎದನ್ನು ಓದಬೇಕು ಎದನ್ನು ಬಿಡಬೇಕು ತುಂಬ ಕನ್ಫ್ಯೂಷನ್ ಇತ್ತು. ಅದೇನು ಕನ್ಫ್ಯೂಷನ್ ಅವಶ್ಯಕತೆ ಇಲ್ಲ. ಈಗ ಈಗ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ವೆಬ್ ಕ್ಯಾಮಿಂಗ್ ಮಾಡ್ತಾ ಇದ್ದಾರೆ ಅಂತಂದರೆ ಆ ಕ್ಯಾಮ್ರಾ ಎಲ್ಲ ಹಾಕಿ ಅವರು ಒಂದು ರೂಮಲ್ಲಿ ಕುತ್ಕೊಂಡ್ಬಿಟ್ಟು ನೋಡ್ತಿರ್ತಾರೆ, ನೀವು ಯಾವ ರೀತಿ ಮಾಡ್ತಾ ಇರ್ತೀರಾ, ಏನು ಬರೀತಿರ್ತೀರಾ, ಏನು copy ನಡೀತಾ ಇಲ್ಲ, copy ಮಾಡ್ತಾ ಇರ್ತೀರಾ ನೀವು ಇಲ್ವಾ ಅಂತೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ಈ ಸೆಕ್ಷನಲ್ಲಿ ಕೆ ನೋಡಿ ಅವ್ರು ನೋಡ್ತಾ ಇರ್ತಾರೆ ಅಂದ ಮಾತ್ರಕ್ಕೆ ನಾವೇನು copy ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಎಷ್ಟಾಗುತ್ತೋ ಎಷ್ಟು ಗೊತ್ತಿದೆ ಅಷ್ಟು ಬರೆದು ಬರೋಣ, copy ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಕ್ವಶನ್ ಪೇಪರ್ ಅಷ್ಟು ಈಸಿ ಇರುತ್ತೆ. ಇನ್ನೊಂದು, ನಾನು copy ಚೀಟ್ ಮಾಡ್ಕೊಂಡ್ಬಿಟ್ಟು ಹೋಗಿ copy ಮಾಡಿ ನಾನು ಬರೆದು ಬರ್ತೀನಿ ಅಂತಂದರೆ ತುಂಬ ಬಿಗಿ ಬಂದಿರುತ್ತೆ, ತುಂಬ ಟೈಟ್ ಇರುತ್ತೆ ಎಕ್ಸಾಮ್. ಯಾಕಂತಂದರೆ ಫಸ್ಟ್ ಡೇ ಇರೋದ್ರಿಂದ ಚೆಕ್ ಮಾಡ್ತಾರೆ, ಅವಶ್ಯಕತೆ ಇಲ್ಲ, ಅದನ್ನೇನು ಮಾಡ್ಲಿಕ್ಕೆ ಹೋಗಬೇಡಿ, copy ನಡೆಯೋದಿಲ್ಲ. ಇನ್ನೊಂದು, ನಾನು ಹಿಂದೆ ಮುಂದೆ ಹಿಂದೆ ಯಾರಾದರೂ ಅಪ್ಪ ಅಕ್ಕ ತಂಗಿ ಅಥವಾ ಯಾರೊಬ್ಬರ ಬ್ರದರ್ ಕುಂತಿದ್ರು, ಅದು ಅವ್ರು ನೋಡಿ ಬರಿತೀನಿ, ನೋಡಿ ಬರೀತೀರಾ ಇಲ್ಲ ಅಂತಂದಿಲ್ಲ, ಏನೋ ಒಂದು ಐದು ಮಾರ್ಕ್ಸ್ ಹತ್ತು ಮಾರ್ಕ್ಸ್ ಏನೋ ಬರಿಬೋದು, ಸಾಧ್ಯತೆ ಇದ್ದರೆ ಬರೀರಿ, ಬೇಡ ಅಂತಂದಿಲ್ಲ. ನೀವು ಪಾಸ್ ಆಗ್ತೀರಾ ಅಂತಂದರೆ ಅದು ಒಳ್ಳೆಯದೇ. ಆದರೆ ನೀವು ಬರೆಯುವಂಥ ಒಂದು ಸಂದರ್ಭದಲ್ಲಿ ಕ್ಯಾಮ್ರಾದಲ್ಲಿ ಅದು ಕ್ಯಾಪ್ಚರ್ ಆಗಿ ಏನಾದರೂ ನಿಮ್ಮಿಂದ ಅವ್ರಿಗೂ ತೊಂದರೆ ಆಗೋದು ಬೇಡ ಅಂತ ನನ್ನ ಒಂದು ಅನಿಸಿಕೆ. ಸೊ ಹೀಗಾಗಿ ಏನಾದರೂ ಗೊತ್ತಿದ್ರೆ ಹಾಗೆ ಸುಮ್ಮನೆ ಏನೋ ಗೊತ್ತು ಯಾರಿಗೂ ಗೊತ್ತಾಗದೇ ಇರುವಂಥ ರೀತಿಯಲ್ಲಿ ಒಂದು ಐದು ಹತ್ತು ಅಂಕ ಹೇಗಾದರೂ ಮಾಡಿ ಹೇಳಿಸ್ಕೊಂಡು ಬರೀರಿ. ಯಾಕಂತಂದರೆ ಪಾಸ್ ಆಗಬೇಕಾಗಿರುತ್ತೆ. ಎಷ್ಟೋ ಜನ ಪ್ರೈವೇಟ್ ಸ್ಟೂಡೆಂಟ್ ಇರ್ತಾರೆ, ಪಾಸ್ ಆಗಬೇಕಾಗಿರುತ್ತೆ, ಎಲ್ಲ ಎಲ್ಲ ಒಂದು ಸಿಚುವೇಶನನ್ನು ನೋಡಬೇಕು. ಸೊ ಹೀಗಾಗಿ ಯಾವುದೇ ರೀತಿ copy ಚೀಟಿ ನಡೆಯೋದಿಲ್ಲ. ವೆಬ್ ಕ್ಯಾಮ್ರಾ ಮಾಡ್ತಿರ್ತಾರೆ, ಕ್ಯಾಮಿಂಗ್ ಮಾಡ್ತಿರ್ತಾರೆ ಅಂತಂದರೆ ಎಲ್ಲವನ್ನ ಸುತ್ತಲೂ ನೋಡ್ತಿರ್ತಾರೆ, ಸೂಪರ್ವೈಸರ್ ಇರ್ತಾರೆ. ಒಬ್ಬೊಬ್ಬರು ಸೂಪರ್ವೈಸರ್ ಚೆನ್ನಾಗಿರ್ತಾರೆ, ಏನೋ ಸ್ವಲ್ಪ ಲೂಸ್ ಬಿಟ್ಟರು ಬಿಡ್ಬೋದು. ಲೂಸ್ ಇರುತ್ತಾ ಇಲ್ವಾ ಅಂತಂದರೆ ಲೂಸ್ ಅಂತೂ ಇರಲ್ಲ. ಸ್ವಲ್ಪ ಫಸ್ಟ್ ಡೇ ಎಕ್ಸಾಮ್ ಅಂದ ತಕ್ಷಣ ಒಂದು ಮಾಡೆಲ್ ಅಂದರೆ ಮಿಡ್ ರೇಂಜಿಗೆ ಇರುತ್ತೆ. ಕ್ವೆಶ್ಚನ್ ಪೇಪರ್ ಆಲ್ಮೋಸ್ಟ್ ಆಲ್ ಒಂದು sixty to seventy percent easy ಇರುತ್ತೆ. ಇನ್ನೊಂದು ತರ್ಟಿ ಪರ್ಸೆಂಟ್ ಯಾರು ನಿಮ್ಗೆ ಓದಿಲ್ಲ, ಪೂರ್ತಿ ಓದೋರಿಗೆ ಅದು ತುಂಬ ಈಸಿ ಅನಿಸುತ್ತೆ ಕ್ವಶನ್ ಪೇಪರ್. ಆ ಕ್ವಶನ್ ಪೇಪರ್ ತೆಗೆಯೋದೇ ಅವ್ರು ಈಸಿ ತೆಗಿತಾರೆ. ಆದರೆ ಯಾರು ಸ್ವಲ್ಪ ಅಲ್ಪ ಸ್ವಲ್ಪ ಏನು ಓದಿರಲ್ಲವಲ್ಲ ಅವರಿಗೆ ಅದು ಪೂರ್ತಿ ಯಾರು ಓದಿರಲ್ಲ ಅವ್ರಿಗೆ ಅದು ಸ್ವಲ್ಪ ಟಫ್ ಅನ್ಸುತ್ತೆ ಅಷ್ಟೇ. ಅಂದರೆ ಏನು ಒಂದು ಮೂವತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಟಫ್ ಅನ್ಸ್ಬೋದು. ಇಲ್ಲಿ ನೋಡಿ ಎಲ್ಲನೂ ಇಂಪಾರ್ಟೆಂಟ್. ಈಗ ಪೂರ್ತಿಯಾಗಿ ನೋಡಿ ಥಿಯರಿ ಸೆಕ್ಷನಲ್ಲಿ ಒಂದು ಐವತ್ತೆರಡು ಮಾರ್ಕ್ಸ್ ಸಿಗ್ತಾ ಇದೆ. ಮತ್ತು ಇಲ್ಲಿ ಜನರಲ್ ನಾಲೆಜ್ ಸೆಕ್ಷನ್ ಅಂತಂದರೆ ನೋಡಿ ಪೂರ್ತಿಯಾಗಿ ಒಂದು ಲೆಟರ್ ರೈಟಿಂಗನ್ನು ಬರೆಯೋದಿದೆ, ಪ್ರಬಂಧ ಪ್ರಬಂಧವನ್ನು ಬರೆಯೋದಿದೆ, ತುಂಬ ಈಸಿಯಾಗಿದೆ. ಅವನ್ನೆಲ್ಲ ಬರೆದು ನೀವು ಅಂಕ ತೆಗೆದುಕೊಳ್ತೀರಾ. ಇನ್ನೊಂದು ನೋಡಿ, ಯಾವುದೇ ರೀತಿಯಾಗಿ ಗಾಬರಿ ಆಗಬೇಡಿ, copy ನಡೆಯಲ್ಲ, ಮುಂದೆ ಹಿಂದೆ ನೋಡ್ಕೊಂಡು ಬರಿತೀನಿ ಅಂತಂದರೆ ಸ್ವಲ್ಪ ತೊಂದರೆ ಆಗುತ್ತೆ.
ನಿಮ್ಮ ಪೇಪರ್ ಏನಾದರೂ ಇಸ್ಕೊಂಡು ಹೋಗಿ ಅವರು ಒಂದು ಗಂಟೆ ಅಥವಾ ಅರ್ಧ ಗಂಟೆ ಇಟ್ಕೊಂಡ್ಬಿಟ್ರೆ ನಿಮ್ಗೆ ತುಂಬ ಸಮಸ್ಯೆ ಆಗುತ್ತೆ. ಸೊ ಯಾವುದೇ ರೀತಿ ನೋಡಿ, ನಿಮ್ಗೆ ಏನೂ ಗೊತ್ತಾಗಿಲ್ಲ ಅಂತಂದರೂ ಖಾಲಿ ಪೇಪರ್ ಕೊಟ್ಟು ಬರುವ ಅವಶ್ಯಕತೆ ಇಲ್ಲ. ಏನಾದರೂ ಬರೆದು ಬನ್ನಿ, ಲಿಟ್ರಲಿ ಏನಾದರೂ ಬರೆದು ಬನ್ನಿ, ನಿಮ್ಗೆ ಏನು ತಲೆಯಲ್ಲಿ ಬರುತ್ತೆ ಅದನ್ನು ಬರೆದು ಬನ್ನಿ. ಯಾರಿಗೆ ಇನ್ನೂ ಏನು ಓದಿಲ್ಲ, ಲಿಟ್ರಲಿ ಪಾಯಿಂಟ್ಸ್ ಗೊತ್ತಿದ್ರೆ ಏನಾದರೂ ಅದ್ರ ಬಗ್ಗೆ ಏನಾದರೂ ಬರೆದು ಬನ್ನಿ. ನಾಲ್ಕಕ್ಕೆ ಅಥವಾ ಮೂರಾದರೂ ಎರಡಾದರೂ ಕೊಟ್ಟೆ ಕೊಡ್ತಾರೆ, ಪಾಸ್ ಮಾಡ್ತಾರೆ. ಆದರೆ ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಕ್ವಶನ್ ಪೇಪರ್ ಇರುತ್ತೆ, ಆನ್ಸರ್ ಶೀಟನ್ನು ಯಾವುದೇ ರೀತಿ ಪೇಜ್ ಖಾಲಿ ಬಿಟ್ಟು ಬರುವಂತಿಲ್ಲ, ಖಾಲಿ ಮಾಡಿ ಕೊಡಬೇಡಿ, ಏನಾದರೂ ಬರೆದು ಬನ್ನಿ. ಯಾಕಂತಂದರೆ ನೀವು ಏನಾದರೂ ಬರೆದಿದ್ದೀರಾ ಅಂತಂದರೆ ಇವ್ಯಾಲ್ಯುವೇಟರ್ ನೋಡಿ, ಅಯ್ಯೋ ಏನೋ ಏನೋ ಒಂದು ಸ್ವಲ್ಪ ಬರೆದಿದ್ದಾರೆ, ಒಂದು ಮಾರ್ಕ್ಸ್ ಎರಡು ಮಾರ್ಕ್ಸ್ ಎಲ್ಲೂ ಇನ್ಕ್ರೀಸ್ ಮಾಡಿ ನಿಮಗೆ ಪಾಸ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಇದೆಲ್ಲ ನಾನು ಕ್ಲಾರಿಫೈ ಮಾಡಿದ್ದೀನಿ. ಮತ್ತೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, copy ಚೀಟಿ ನಡೆಯಲ್ಲ, copy ನಡೆಯಲ್ಲ. ಹಿಂದೆ ಮುಂದೆ ನೋಡೋರಿಗೆ ಹಿಂದೆ ಮುಂದೆ ಹಿಂದೆ ಅಥವಾ ಮುಂದೆ ಕುಂತು ನಾನು ಯಾರು ಇರ್ತಾರೋ ಅವ್ರು ನೋಡಿ ಬರಿತೀನಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ಟಫ್ ಇರುತ್ತೆ ಜಾಬ್ ಅದು. ಅದೇ ರೀತಿ ಕ್ಯಾಮ್ರಾದಲ್ಲಿ ನೋಡ್ತಿರ್ತಾರೆ, ತುಂಬ ಎಲ್ಲನೂ ಅಬ್ಸರ್ವ್ ಮಾಡ್ತಿರ್ತಾರೆ, ತುಂಬ ಕೇರ್ಫುಲ್ ಆಗಿರಿ. ಅದೇ ರೀತಿ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ಈಗ ಕ್ವಶನ್ ಪೇಪರ್ ಅಂತೂ ಹೇಳಿದ್ದೀನಿ ಪೂರ್ತಿಯಾಗಿ ಈಸಿ ಬರುತ್ತೆ. ನೀವು ಅವತ್ತು ಕಮೆಂಟ್ ಮಾಡಿ ಹೇಳ್ತೀರಾ ತುಂಬ ಕ್ವಶನ್ ಪೇಪರ್ ಎಲ್ಲ ಈಸಿ ಇತ್ತಂತ. ಇನ್ನೂ ಯಾರೇನೂ ಓದಿಲ್ಲ, ಚಾನಲಲ್ಲಿ ಎಲ್ಲ ರೀತಿಯ ಕ್ವಶನ್ಸ್ ಆನ್ಸರ್ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಂದು ಸಲ ಚೆಕ್ ಮಾಡಿ, ನಿಮ್ಗೆ ಯೂಸ್ ಆಗುತ್ತೆ. ಯಾರಿನ್ನೂ ಓದಿಲ್ಲ ಓದ್ಕೊಂಬಿಡಿ ಡೈರೆಕ್ಟಾಗಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ, ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.